ನಾವು ನಮ್ಮ ಅಣ್ಣ ನಮ್ಮ ಅಪ್ಪ ಬಂದ್ವಿ. ಈ ಕೆರೆ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ನೋಡಿ ಹೇಗಿದೆ ಜಾಗ ಅಂತ. ಏ ಹೊಡಿಬಾರ್ದು ಹೊಡಿಬಾರ್ದು. ಆ ಕಡೆ ಹೋಗಿದ್ವಿ ನೋಡಿ, ಅಲ್ಲಿಗೆ ಹೋಗಿದೀವಿ, ಹತ್ತಕ್ಕಾಗ್ಲಿಲ್ಲ. ಹಲೋ ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ.
ಇವತ್ತು ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀವಿ. ಐದಾರು ತಿಂಗಳಿಂದ ವ್ಲಾಗ್ ವಿಡಿಯೋನ ಮಾಡಿಲ್ಲ. ಇವತ್ತೇನಿದೆ ಶನಿವಾರ ಏನಿದೆ, ನಮ್ಮ ಊರ ಹತ್ರ ಒಂದು ಡ್ಯಾಮ್ ಇದೆ. ಆ ಡ್ಯಾಮ್ನ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ, ತುಂಬಾ ಚೆನ್ನಾಗಿರಲಿದೆ, ಹೋಗಿ ತಿರ್ಗಾಡ್ಕೊಂಡು ಬರೋಣ. ಏನದ
ನಿಮಿಷ.
ಏ ಎಲ್ಲಿಗೆ ಹೊಂಟ್ನಲ್ಲೇ ಒಳಕ? ಫ್ರೆಂಡ್ಸ್, ಈಗ ದಾರಿಯಲ್ಲಿ ಇದೀವಿ. ಇಲ್ಲಿ ಏನಿದೆ, ನಮ್ಮ ಹೊಲದ ಹತ್ರ ಏನಿದೆ, ಇಲ್ಲಿ ಸ್ವಲ್ಪ ನೀರು ಮೋಟರ್ ಸ್ಟಾರ್ಟ್ ಆಗಿದೆ. ಇವಾಗ ನೀರು ಕುಡ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡಿದೀವಿ.
ಹಸಿವಿಲ್ಲಪ್ಪ.
ದೇವರಾಜ ಇಲ್ಲಿ ಆತದ ನೋಡು ಸಾಯಂಕಾಲ
ಬರ್ತದ.
ಬಾಲೆ.
ಏ ಇಲ್ಲ,
ಆ ಅದ್ರಾಗ ಯಾಕೆ ಹೋಗ್ಕಂದೇಳ? ಶೇಂಗ ತಿಂತೇನೆ. ಹುಣ್ಸೆಹಣ್ಣು ಸಿಹಿಯವನ್ಲೆ?
ನಾಲ್ಕು ಆರು ನಿಮಿಷ.
ನಾಲ್ಕು ಗಂಟೆ ಆರು ನಿಮಿಷ. ಎರಡು ತಗೋ ತರಕಾರಿ ಪಪ್ಸ್, ಮೂರು ತಗೋಬ. ಗಾಯ್ಸ್, ಇವಾಗ ಇಲ್ಲಿ ಹತ್ಕುಣಿಯಲ್ಲಿ ನಿಂತ್ಕೊಂಡಿದೀವಿ. ದೇವರಾಜ ಅವರು ಸ್ವಲ್ಪ ಏನಾದ್ರು ತಿನ್ನೋದಕ್ಕೆ ತರಕ್ ಹೋಗಿದ್ದಾರೆ ಬೇಕರಿಯಲ್ಲಿ. ಫ್ರೆಂಡ್ಸ್, ಇಲ್ಲಿ ಏನಾದ್ರು ತಿನ್ನಲು ತಗೋಬೇಕಂತ ನಿಂತಿದೀವಿ. ಇಲ್ಲಿ ನಮ್ಮ ಫಾಲೋವರ್ಸ್ ಇದಾರೆ, ಎಷ್ಟು ಜನ ನೋಡ್ತಾರೆ. ಹತ್ಕುಣಿಯಲ್ಲಿ ಈ ಒಂದು ಬೇಕರಿ ಇದೆ, ನಮಗ್ ಪರಿಚಯ ಇರೋರು ಈ ಅಣ್ಣವ್ರು ಕೂಡ ಸಣ್ಣ ಮಾಡ್ತಾ ಇದಾರೆ. ಆಂಜನೇಯ ದೇವಸ್ಥಾನ ಇದೆ ಇಲ್ಲಿ ಬೆಟ್ಟದವ ನೋಡಿ. ಈ ಕಡೆ ಲೊಕೇಶನ್ ಹೆಂಗ್ ಕಾಣಿಸ್ತಾ ನೋಡಿ. ಏನ್ ಎಷ್ಟೊತ್ತು ಬೇಡಿಕೆ ಕತ್ತಲ್ಲಪ್ಪ ಏನು? ಹಾ ಸ್ನೇಹಿತರೆ, ಇವಾಗ ನಾವು ಬಂದಿದ್ದೀವಿ ಇವಾಗ ಕೆರೆ ತವ. ಫುಲ್ಲು ನೋಡಿ, ಈ ಕಡೆ ಕಾಡಿದೆ, ಈ ಕಡೆ ಕೂಡ ಕಾಡು ಇಲ್ಲಿಂದ ಕಾಣಿಸ್ತಾ ನೋಡಿ.
ಅವಾಗ ಏನ ಅಡಿಗೆ ಇಟ್ಟಿತ್ತು, ಈಗಿನ್ನು ಮಾಡಕ್ಕಂತ.
ಯಾವ್ದು ಎಲ್ಲಿ ಮಾಡಕತ್ತ?
ಅದು ಅದು ಮಾಡಕ್ ಕುಂತಿಲ್ಲ.
ಏ ಅದ ಅವಾಗ ಎತ್ತು ಮೊದಲಕ್ಕೆ, ಈಗೇನ ಅದೆಲ್ಲ ಉಳಿದಿರೋದಲ್ಲಿ ಅಷ್ಟೇ ಬಿಟ್ರು. ಫ್ರೆಂಡ್ಸ್, ಈಗ ಕೊನೆಗೆ ಕೂಡ ಫೈನಲ್ ಆಗಿ ನಾವು ಡ್ಯಾಮ್ಗೆ ತಲುಪಿದೀವಿ. ಇಲ್ಲಿ ನೋಡಿ, ಇಲ್ಲಿದೆ. ಫ್ರೆಂಡ್ಸ್, ನಾವು ಆ ಕಡೆ ಹೋಗ್ಬೇಕಂತ ನಾವು ಲೆಕ್ಕ ಹಾಕೊಂಡಿದ್ವಿ, ಇಲ್ಲಿ ದಾರಿ ಸಿಗ್ತಾ ಇಲ್ಲ. ಹೂವ ಏನ್ ಮಾಡ್ತಾರ ಕಣ್?
ನರ್ಕನ್ನ ಏನ್ ಮಾಡೋದು?
ಏ ಹೆಂಗೋತ್ತೆ ಮೆಲಕ್ ನಿಂದ್ರ, ಹಂಗ ಮುಂದ್ ಮುಂದ್ ಹೋಗ್ಬೇಡ. ಹಾ ಸ್ನೇಹಿತರೆ, ದೇವರಾಜ ಅಂತೂ ನಿಲ್ತಾ ಇಲ್ಲ ನೋಡಿ.
ನೀರು ಬರ್ತದ ಅಂದ್ರ
ಆ ಕಲ್ಲು ಹೊಡೆಯೋದು ಅದು ಇದು ಅಂತ ಸುಮ್ನೆ ಕೆಡಗ್ ಮಾಡಕತ್ತೇನ. ಸ್ನೇಹಿತರೆ, ಕೈಗ್ ಬೇರೆ ಸಿಗ್ತಾ ಇಲ್ಲ, ಅವನು ಓಡ್ತಾ ಇದಾನ. ಹೆಂಗೇರಿ ನೀನು?
ಇದೆ.
ಏಡಿ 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 ಇಲ್ಲಿ ಏಡಿ
ನೀನ ಸಣ್ಣವ ಅಲ್ಲಿಗೆ.
ಇಲ್ಲ. ಹ್ಮ್ ಎಲ್ಲಿ ಇದು ಏರಕ್ ನಾ ಏರ್ತ ನೋಡ.
ಹಾ.
ಜೀವನ. ಸ್ನೇಹಿತರೆ, ನನ್ಗೆ ಇಲ್ಲಿಂದ ಏರಕ್ ಆಗ್ತಾ ಇಲ್ಲ, ದೇವರಾಜ ಒಬ್ಬನೇ ಏರ್ಬಿಟ್ಟಿದ್ದಾನೆ. ಇವಾಗ ಅಲ್ಲಿ ಅಣ್ಣವ್ರು ಕೂತಿದಾರಲ್ಲ, ಅಲ್ಲಿಂದ ಹಿಂಗ್ ಮ್ಯಾಗ್ಲಿಂದ ಹಿಂಗ್ ನಡ್ಕೊಂಡ್ ಬರ್ತೀವಿ ನಾನು ದ- ವೆಂಕಟೇಶ. ಏನ್ ಮಾಡೋದ್ ನೋಡಿ, ಅಷ್ಟು ಮ್ಯಾಗ್ಲಿಂದ ಆ ಕಡೆ ಹೋಗಿದ್ದೀವಿ ನೋಡಿ, ಅಲ್ಲಿಗೆ ಹೋಗಿದ್ದೀವಿ, ಹತ್ತಕ್ ಆಗ್ಲಿಲ್ಲ. ಇವಾಗ ಮತ್ತೆ ಇಲ್ಲಿಗೆ ಬಂದಿದ್ದೀವಿ. ದೇವರಾಜ ಇಲ್ಲಿ ನೋಡ, ಮೇಲೆ ಬಂದ ನೋಡ. ನಡಿ. ನೋಡಿ ಫ್ರೆಂಡ್ಸ್, ಹೆಂಗೆ ಡೇಂಜರ್ ಆಗಿದೆ. ಮೆಲ್ಲಕ್ಕ ಮೆಲ್ಲಕ್ಕ. ತುಂಬಾ ಚೆನ್ನಾಗಿ ಒಂದು ಗ್ರಿಪ್ ಮಾಡಿದ್ದಾರೆ. ಲೊಕೇಶನ್ ಅಂತೂ ಸೂಪರ್ ಆಗಿದೆ, ತುಂಬಾ ಮಜಾ ಬರ್ತಾ ಇದೆ ಇಲ್ಲೆಲ್ಲ ತಿರುಗಾಡ್ತಾ ಇದ್ರ. ಸ್ನೇಹಿತರೆ ನೋಡಿ, ಸುತ್ತಲೂ ಬೆಟ್ಟ, ಈ ಮಧ್ಯದಲ್ಲಿ ಡ್ಯಾಮ್. ಸ್ನೇಹಿತರೆ, ಇಲ್ಲಿ ಕೆರೆ ತವ ಏನಿದೆ ಬಂದಿದೀವಿ ನಾವು ಈ ಕಡೆ ತಿರುಗಾಡೋದಕ್ಕೆ. ಇಲ್ಲಿ ಅಣ್ಣವ್ರು ನಮ್ಮ ಫಾಲೋವರ್ ಸಿಕ್ಕಿದಾರ ಇಲ್ಲಿ.
ಇವೇ ನೀರು ಹೋತಾವ ನೋಡಪ್ಪ ದೇವೆ.
ಹಾ ನೋಡಪ್ಪ, ಇಲ್ಲಿಂದಾಗ ಫ್ರೆಂಡ್ಸ್ ಇಲ್ಲಿ ನೋಡಿ, ಈ ಕೆರೆಯಿಂದ ನೀರು ಇಲ್ಲಿಂದ ಹೋಗುತ್ತೆ ನೋಡಿ, ಇಲ್ಲಿ ಕೆಳಗಡೆ ಇದೆ ನೋಡಿ. ಆ ಹಾ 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 ಹಾ.
ಫ್ರೆಂಡ್ಸ್, ನಾವಿವಾಗ ಕೆರೆಗೆ ಬಂದ್ವಿ. ನಾವು ನಮ್ಮ ಅಣ್ಣ ನಮ್ಮ ಅಪ್ಪ ಬಂದ್ವಿ. ಈ ಕೆರೆ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ಹೆಂಗದ ಲೊಕೇಶನ್?
ಸೂಪರ್ ಆಗಿದೆ.
ಇವಾಗ ನಾವು ಇಲ್ಲಿ ಏನೋ ಸ್ವಲ್ಪ ತಿನ್ನೋದಕ್ಕೆ ಅಂತ ತಗೊಂಡು ಬಂದಿದೀವಿ, ಅದನ್ನ ತಿನ್ಬೇಕಂತ ಮಾಡಿದೀವಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ, ಇಲ್ಲಿ ಕುಂಡಿಲ್ಲಿ ಎಳ್ಳಕತ್ತೇನಲ್ಲಿ ಯಾಕ ಹೆಂಗಪ್ಪ, ಮಸ್ತ್ ಮಜಾ ಆಯ್ತಾ? ಫ್ರೆಂಡ್ಸ್, ನಮ್ಮ ಭಾಗದಲ್ಲಿ ಈ ಕೆರೆ ಒಂದು ಪ್ರವಾಸಿ ಸ್ಥಳ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನ ಇಲ್ಲಿಗೆ ಬರ್ತಾರೆ. ಫ್ರೀ ಇದ್ದಾಗ ನಾವು ಕೂಡ ಬಹಳಷ್ಟು ಸರ್ತಿ ಬಂದಿದೀವಿ. ಏ ಹೊಡಿಬಾರ್ದು, ಹೊಡಿಬಾರ್ದು. ಸ್ನೇಹಿತರೆ, ಇವಾಗ ದೇವರಾಜ್ ಅವರು ಪೂರಾ ಅಲ್ಲಿ ಕೆಳಗಡೆ ಹೋಗಿದ್ದಾರೆ. ಇವಾಗ ಇವಾಗ ಇಳಿದ್ರೇನು? ಇಲ್ಲ.
ಹಾ.
Like, subscribe. ಏನಿದು ಸರ್ಕಸ್ ಮಾಡಿದಂಗ ಆಗ್ತದಲ್ಲ. ಏಯ್ ಫ್ರೆಂಡ್ಸ್, ಎಲ್ಲಷ್ಟು ಜನ ಮೇಲೆ ಹೋಗಿದ್ದಾರೆ, ದೇವರಾಜ ಕೂಡ ಹೋಗಿದ್ದಾರೆ, ನನ್ನ ಒಬ್ಬನ್ ಬಿಟ್ಟು ಹೋಗಿದ್ದಾರೆ ನೋಡಿ. ಮೆಲ್ಲಕ್ ಹೋಗ್, ಮೆಲ್ಲಕ್ ಹೋಗ್.
ಹಾ ನಡ್ರಿ. ಹಾ ಶಂಬೋಲ.
ಫ್ರೆಂಡ್ಸ್, ಬೆವ್ರು ಕಿತ್ಕೊಂಡ್ ಬರ್ತಾ ಇದೆ ಬೆಟ್ಟದಲ್ಲಿ ಓಡಾಡೋಷ್ಟಿಗೆ. ಇಲ್ಲಿ ಆಟ ಆಡ್ತಾ ಇದಾರೆ ದೇವರಾಜ್ ಅವರು. ಸ್ನೇಹಿತರೆ, ಇಲ್ಲಿಂದ ಸೂಪರ್ ಆಗಿ ಕಾಣಿಸ್ತಾ ಲೊಕೇಶನ್. ವಾ, ಸೂಪರ್ ಆಗಿ ಕಾಣಿಸ್ತಪ್ಪ ಇಲ್ಲಿಂದ.
ಬರ್ರಿ.
ಏ ಬಾಲ್ಯ ಬಿಸ್ಕಿಟ್ ಅವಿಲ್ಲ, ಬಾಲ್ಯಗಳಿದಾವ. ಆ, ಸ್ವಲ್ಪ ಏನಿದೆ ಅವಕ್ಕೆ ಬಿಸ್ಕಿಟ್ ಆಗುವ ಪ್ರಯತ್ನ ಮಾಡ್ತೀವಿ. ನಮ್ಮ ಹತ್ರ ಬಿಸ್ಕಿಟ್ ಕೂಡ ಇದೆ.
ಅಂಜು ಒಡ ಹೊಂಟಾವ.
ಬೇಡ ಹೊಂಟವ ಇಲ್ಲವೇ? ಹಾ ಫ್ರೆಂಡ್ಸ್, ಬಾಲ್ಯಗಳಿಗೆ ಏನಿದೆ ನಾವು ಸ್ವಲ್ಪ ಬಿಸ್ಕಿಟ್ನ ಹಾಕ್ಬೇಕಂತ ಲೆಕ್ಕ ಹಾಕೊಂಡಿದೀವಿ. ಆದ್ರೆ ಆ ಬಾಲ್ಯಗಳೆಲ್ಲ ಅಂಜಿ ನಮ್ಗೆಲ್ಲ ಅಂಜಿಬಿಟ್ಟು ಆ ಕಡೆ ಆ, ಹೋಗಿದ್ದಾವೆ.
ಮತ್ತೆ ಕುಂತೋಗ.
ಅಲ್ಲಿ ಎಗ್ರು ಐತೆ.
ಸ್ನೇಹಿತರೆ, ಕೆರೆಯಲ್ಲಿ ತಿರುಗಾಡಂತೂ ಮಸ್ತ್ ಎಂಜಾಯ್ ಮಾಡಿದೈತೆ ಏನಪ್ಪ.
ಹಾ.
ಹ್ಮ್
ಆ ಭಾಳ ದಿವಸ ಆಯ್ತು ನಾವು ಕೂಡ ಹೊರಗಡೆ ಬಂದಿರಲಿಲ್ಲ. ಇವತ್ತು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಕೆರೆ ಸುತ್ತಾಡ್ದಂಗೆ ಆಯ್ತು. ಆ, ತುಂಬಾ ಚೆನ್ನಾಗಿ ಒಂದು ನೋಡೋ ಲೊಕೇಶನ್ ಕೂಡ ತುಂಬಾ ಚೆನ್ನಾಗಿದೆ.
ಹ್ಮ್.
ಆವಾಗ ಇನ್ನೇನು ಇವಾಗ ಟೈಮ್ ಆಗ್ತಾ ಇದೆ, ಇವಾಗ ಆರು ಗಂಟೆ ಸಮಯ ಆಗ್ತಾ ಇದೆ. ಇವಾಗ ಊರ್ ಕಡೆ ಹೋಗೋಣ. ಫ್ರೆಂಡ್ಸ್, ಇವಾಗ ಅರ್ಧ ದಾರಿಗೆ ಬಂದಿದೀವಿ. ಆ, ನೋಡಿ ಹಿಂದೆ ಹೇಗಿದೆ.